ಎಲ್ರಿಗೂ ನಮಸ್ಕಾರ. ತಮ್ಮೆಲ್ರಿಗೂ ಕೂಡ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ನಾಗರ ಪಂಚಮಿ ಅಂತ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ಆದರೆ ಈ ನಾಗರ ಪಂಚಮಿಗೂ ಅರ್ಜುನನ ಮೊಮ್ಮಗ ಪರೀಕ್ಷಿತನಿಗೂ ಒಂದು ಸಂಬಂಧ ಇದೆ. ಒಮ್ಮೆ ಜನಮೇಜಯ ಕ್ರೂರ ಯಜ್ಞವೊಂದನ್ನು ನಡೆಸಬೇಕು ಅಂತ ನಿರ್ಧಾರ ಮಾಡ್ದ. ಅದರ ಹೆಸರು ಸರ್ಪಶಸ್ತ್ರ ಯಜ್ಞ. ಇದು ಸಾಮಾನ್ಯವಾಗಿದ್ದಲ್ಲ, ಇಡೀ ಬ್ರಹ್ಮಾಂಡದಲ್ಲಿರುವಂತಹ ಹಾವಿನ ಸಂತತಿನೇ ನಾಶ ಮಾಡುವಂತಹ ಘೋರ ಯಜ್ಞ. ಯಾರೇನೇ ಹೇಳಿದ್ರು ಕೂಡ ಕೇಳದೆ ಅಸ್ತಿಕಾ ಮುನಿಗಳ ನೇತೃತ್ವದಲ್ಲಿ ಯಜ್ಞ ಆರಂಭ ಆಯಿತು. ಇಡೀ ಜಗತ್ತಿನ ಎಲ್ಲ ಹಾವುಗಳು ಕೂಡ ಯಜ್ಞಕುಂಡಕ್ಕೆ ಬಂದು ಬೀಳೋದಕ್ಕೆ ಶುರುವಾಯಿತು. ಇನ್ನು ಸರ್ಪಗಳ ಮಾರಣ ಹೋಮ ಅಲ್ಲಿ ನಡೀತಾ ಇತ್ತು. ಇಷ್ಟಕ್ಕೂ ಇದೆಲ್ಲ ಆರಂಭ ಆಗಿದ್ದು ಹೇಗೆ ಅನ್ನೋ ಸಂದೇಹ ನಿಮ್ಗೆಲ್ಲ ಬರಬಹುದು. ಜನಮೇಜಯ ಬೇರೆ ಯಾರೂ ಅಲ್ಲ, ಪರೀಕ್ಷಿತನ ಮಗ, ಅರ್ಜುನನ ಮೊಮ್ಮಗನೇ ಈ ಪರೀಕ್ಷಿತ. ಇನ್ನು ಸರ್ಪಶಸ್ತ್ರ ಯಜ್ಞ ನಡೆಯೋದಕ್ಕೆ ಮುಖ್ಯ ಕಾರಣನೇ ಈ ಪರೀಕ್ಷಿತ. ಒಮ್ಮೆ ಶಮೀಕ ಋಷಿಯ ಪುತ್ರ ಶೃಂಗ ಋಷಿ ಪರೀಕ್ಷಿತನಿಗೆ ಶಾಪವೊಂದನ್ನು ನೀಡ್ತಾರೆ. ಇಂದಿನಿಂದ 7 ದಿನಗಳ ಒಳಗೆ ಸರ್ಪದಿಂದ ನಿನ್ನ ಸಾವು ಬರಲಿ ಅಂತ. ಇನ್ನು ಅವರ ಶಾಪದಂತೆ ಪರೀಕ್ಷಿತನು ತಕ್ಷಕ ಅನ್ನುವಂತಹ ಸರ್ಪ ಕಚ್ಚಿ ಸಾವನ್ನಪ್ತಾನೆ. ನಂತರ ಕಾಲ ಕಳೆದಂತೆ ಯಾವಾಗ ಈ ವಿಚಾರ ಜನಮೇಜನಿಗೆ ತಿಳಿತೋ ಆಗ ತನ್ನ ತಂದೆಯ ಸಾವಿನ ಸೇಡು ತೀರಿಸಿಕೊಳ್ಳೋ ಸಲುವಾಗಿ ಪ್ರಪಂಚದ ಎಲ್ಲ ಹಾವುಗಳನ್ನ ನಾಶ ಮಾಡೋಕೆ ಸರ್ಪಶಸ್ತ್ರ ಯಜ್ಞ ಮಾಡೋ ನಿರ್ಧಾರವನ್ನ ಮಾಡ್ದ. ಇನ್ನು ಯಜ್ಞ ಆರಂಭ ಆಗಿ ಜಗತ್ತಿನ ಎಲ್ಲ ಸರ್ಪಗಳು ಯಜ್ಞಕುಂಡಕ್ಕೆ ಬಿದ್ದು ಸಾವನ್ನಪ್ಪಿದ್ವು. ಆದರೆ ಒಂದೇ ಒಂದು ಸರ್ಪ ಹೋಮಕುಂಡಕ್ಕೆ ಬೀಳದೆ ಸೂರ್ಯದೇವನ ರಥಕ್ಕೆ ಸಿಕ್ಕಾಕೊಂಡು ಒದ್ದಾಡೋದಕ್ಕೆ ಶುರುವಾಯಿತು. ಇನ್ನು ಹೋಮದ ಶಕ್ತಿ ಎಷ್ಟಿತ್ತಂದ್ರೆ ರಥಕ್ಕೆ ಸಿಲುಕಿದ ಹಾವು ನರಳಾಡ್ತಾ ಸೂರ್ಯನ ರಥದ ಸಮೇತ ಹೋಮಕ್ಕೆ ಬೀಳೋ ಪರಿಸ್ಥಿತಿ ಎದುರಾಯಿತು. ಒಂದು ವೇಳೆ ಸೂರ್ಯನ ರಥ ನಾಶ ಆಗಿದೆ ಆದರೆ ಇಡೀ ಬ್ರಹ್ಮಾಂಡನೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ಈ ಭಯದಿಂದಾಗಿ ದೇವಾನುದೇವತೆಗಳು ಎಲ್ಲರೂ ಕೂಡ ಜನಮೇಜನಿಗೆ ಯಜ್ಞ ನಿಲ್ಲಿಸುವಂತ ಬೇಡಿಕೆಯನ್ನ ಇಡ್ತಾರೆ. ಆದರೂ ಕೂಡ ಆತ ಕೇಳಲಿಲ್ಲ. ಕೊನೆಗೆ ಸರ್ಪಲೋಕದಿಂದ ಭೂಮಿಗೆ ಬಂದ ತಕ್ಷಕ ಜನಮೇಜನಿಗೆ ತಿಳಿ ಹೇಳಿದ್ರು. ನಂತರ ಇಡೀ ಸರ್ಪವಂಶ ನಾಶ ಮಾಡೋ ನಿರ್ಧಾರ ಸರಿಯಲ್ಲ ಅನ್ಸಿ ಜನಮೇಜಯ ಹೋಮವನ್ನ ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ. ಇದರಿಂದಾಗಿ ತಕ್ಷಕ ಹಾಗೇನೆ ಸಂಪೂರ್ಣ ನಾಗವಂಶ ನಾಶ ಆಗದೆ ಹಾಗೇನೆ ಉಳಿಯುತ್ತೆ. ಜನಮೇಜಯ ಯಾಗ ನಿಲ್ಲಿಸಿದ ದಿನಾನೇ ನಾಗರ ಪಂಚಮಿ ಅನ್ನೋ ಹೆಸರನ್ನ ಪಡೆಯುತ್ತೆ. ಹೀಗೆ ಪರೀಕ್ಷಿತನಿಗೆ ಸಿಕ್ಕ ಶಾಪ ಈ ಎಲ್ಲಾ ಘಟನೆಗಳು ನಡೆಯೋದಕ್ಕೆ ಕಾರಣ ಆಯಿತು.